ಇಷ್ಟು ಸುಂದರವಾದ ಬೆಟ್ಟ ಗುಡ್ಡಗಳ ಮಧ್ಯೆ ಬುದ್ಧನ ದೇವಾಲಯ. ಬೆಟ್ಟಕ್ಕೆ ಹೋಗೋದಕ್ಕಿಂತ ಮುಂಚೆ ನಿಮ್ಗೆ ಇಲ್ಲೊಂದು ಟೆಂಪಲ್ ಸಿಗುತ್ತೆ. ಇದು ಕೋಡಿ ಬ್ರಹ್ಮಯ್ಯ ಅಂತ ಟೆಂಪಲ್. ಈ ಟೆಂಪಲ್ಗೆ ಹೋಗ್ಬಿಟ್ಟು ಆಮೇಲೆ ಬೆಟ್ಟದ ಮೇಲೆ ಹೋಗೋಣ. ನೋಡ್ರಿ, ಇದೇ ನಾನು ಹಿಂದೆ ಕಾಣಿಸ್ತಾ ಕೋಡಿ ಬ್ರಹ್ಮಯ್ಯ ದೇವಸ್ಥಾನ. ಹಿಂದೆಗಡೆ ಕೆರೆ ಐತೆ. ದೇವಸ್ಥಾನಕ್ಕೆ ಬಂದಾಗ ಫಸ್ಟು ಹಿಂದೆ ಕೆರೆ ಕಾಣಿಸುತ್ತೆ ನಿಮಗೆ. ನೋಡ್ಬೋದು ಅಲ್ಲಿ ಎಷ್ಟು ದೊಡ್ಡದಾಗೈತೆ ಕೆರೆ. ಸುತ್ತ ಬೆಟ್ಟ, ಎಲ್ಲ ಬೆಟ್ಟನೇ ಕಾಣಿಸುತ್ತೆ. ಇವಾಗ ಇದೇ ಟೆಂಪಲ್ಲು ಶ್ರೀ ಕೋಡಿ ಬ್ರಹ್ಮ ದೇವಸ್ಥಾನ ಅಂತ ಮಂಚೇನಹಳ್ಳಿ ದೇವಸ್ಥಾನದಲ್ಲಿ ಸುತ್ತ ಒಂದು ವಿಗ್ರಹ ಮೂರ್ತಿನ ಕೆತ್ತನೆ ಮಾಡಿ ಒಂದು ಬಂಡೆಯಲ್ಲಿ ಪೂಜೆನ ಮಾಡ್ತಾರೆ. ಒಳಗಡೆ ನೋಡ್ರಿ ನೀವೇ ಒಂದ್ಸಲಿ. ದೇವರು ನೋಡ್ಬೋದು. ಇದೆಲ್ಲ ಬಂಡೆ, ನಿಮಗೆ ಬಂಡೆ ತೋರಿಸ್ತೀನಿ ಹಿಂದೆಗಡೆ ಯಾವ ಥರ ಐತೆ ಅಂತ. ಹಿಂದೆಗಡೆ ಬಂಡೆಯಲ್ಲಿ ಕೆತ್ತನೆ ಮಾಡಿರೋ ಅಂತ ಮೂರ್ತಿ ಇದು. ನೋಡೋಕ್ಕೆ ನಿಮಗೆ ಹಿಂಗೆ ಕಾಣಿಸುತ್ತೆ ದೇವಸ್ಥಾನ. ಫುಲ್ಲು ವಿಶಾಲವಾಗೈತೆ ಸುತ್ತ. ಬಂದವರೆಲ್ಲ ಸುಮಾರು ಒಂದು 50 ಜನದ ಮೇಲೆ ಕುತ್ಕೊಳೋ ಅಷ್ಟು ಜಾಗ ಐತೆ. ನೋಡ್ಬೋದು ಇಲ್ಲೆಲ್ಲ ಮೇಲೆ ಎಲ್ಲ. ಇವಾಗ ಈ ದೇವಸ್ಥಾನ ಬಿಟ್ಟು ಹಿಂದುಗಡೆಗೆ ಬಂದರೆ ನಿಮಗೆ ಬೆಟ್ಟ ಇದೆಲ್ಲ ಸುತ್ತ ನೋಡೋಕ್ಕೆ ನಿಮಗೆ ಈ ಬಂಡೆಯಿಂದನೇ ಆ ದೇವ್ರನ್ನ ಕೆತ್ತನೆ ಮಾಡಿರೋ ಅಂಥದ್ದು. ಇದೊಂದು ವಿಶೇಷ. ಅದೇ ದೇವ್ರು ನೋಡ್ಬೋದು ಇಲ್ಲಿ ಕಾಣಿಸುತ್ತೆ ನಿಮಗೆ ಬುದ್ಧ ನೋಡ್ರಿ. ಇದು ಒಳಗಡೆ ಹೆಂಗೈತೋ ಸೇಮ್ ಅದೇ ಥರ ದೇವ್ರಿದು. ಅದಾದಮೇಲೆ ಇಷ್ಟೇ ದೇವಸ್ಥಾನ. ಇಲ್ಲಿ ಬಂದರೆ ಹಿಂದೆಗಡೆ ಪ್ರದಕ್ಷಿಣೆ ಹಾಕೋಕ್ಕೆ ಇಷ್ಟು ಜಾಗ ಮಾಡಿರ್ತಾರೆ ಇಲ್ಲೆಲ್ಲ. ಇನ್ನು ಈ ಕಡೆ ಎಲ್ಲ ಗಿಡಗಳು, ಗಿಡ ಮರ ಹಾಕವ್ರೆ. ಇದು ಮೇಲ್ಗಡೆ, ಇವಾಗ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಇಡೀ ಕೆರೆ ಪೂರ್ತಿ ಕಾಣಿಸುತ್ತೆ. ಅಷ್ಟು ಚೆನ್ನಾಗೈತೆ ಕೆರೆ. ಇಲ್ಲಿ ಸಣ್ಣದೊಂದು ದೇವಸ್ಥಾನ ಐತೆ. ಇಲ್ಲಿ ಮೇಲೆ ಬಂದ್ರೆ ಗೋಪುರ ಮೇಲಕ್ಕೆ ಬಂದಿದ ತಕ್ಷಣ ನಿಮ್ಗೆ ಇನ್ನೊಂದು ದೇವ್ರು ಸಿಗುತ್ತೆ. ಕಲರಾಗಿ ಮಾಡೋರೆ ದೇವಸ್ಥಾನ ಮೂರ್ತಿ ಎಲ್ಲ ಫುಲ್ಲು ಗೋಲ್ಡ್ ಚೆನ್ನಾಗೈತಿ. ಮೇಲೆ ಎಲ್ಲ ಬುದ್ಧ ಧ್ಯಾನ ಮಾಡ್ತಾ ಇರೋದು ವಿಗ್ರಹಗಳನ್ನಿಟ್ಟವ್ರೆ ಸುತ್ತ. ಇದ್ರೊಳಗಡೆನೂ ಬುದ್ಧನೇ ಇರೋದು. ಒಳಗಡೆ ಹೋದ್ರೆ ನಿಮ್ಗೆ ಕಾಣಿಸುತ್ತೋ ಕಾಣಿಸಲ್ವೋ ಗೊತ್ತಿಲ್ಲ. ನೋಡ್ರಿ, ಫುಲ್ಲು ಬ್ಲಾಕ್ ಕಲರ್ ಬುದ್ಧ.
ಕಾಣಿಸ್ತಾ ಐತೆ ನೋಡ್ರಿ, ಇವಾಗ ಕಾಣಿಸ್ತಾ ಐತೆ ಲೈಟಾಗಿ ಬ್ಲಾಕ್ ಕಲರ್ ಬುದ್ಧ. ಒಂದು ಗುರುವಾರ ಮತ್ತೆ ಭಾನುವಾರ ಅಷ್ಟೇ ಅಂತೆ ಓಪನ್ ಮಾಡೋದು, ಜಾಸ್ತಿ ಜನ ಅವತ್ತೇ ಬರೋದು. ಬೇರೆ ದಿನ ಬಂದ್ರೆ ನಿಮ್ಗೆ ಇವೆಲ್ಲ ಕ್ಲೋಸ್ ಮಾಡಿರ್ತಾರೆ. ಇವಾಗ ಹಿಂದೆಗಡೆ ಫೈನಲ್ ಆಗಿ ವ್ಯೂ ಪಾಯಿಂಟ್ ಅಂದ್ರೆ ಒಳ್ಳೆ ಕೆರೆ ಇರೋ ಅಂತ ಜಾಗ ನೋಡ್ರಿ, ನನ್ನ ಹಿಂದೆ ಕಾಣಿಸ್ತಾ ಐತೆ. ನೋಡ್ಬೋದು ಕೆರೆ ಎಷ್ಟು ತುಂಬೈತೆ ಅಂತ ಇಲ್ಲಿಗೆ ಕಾಣಿಸ್ತಾ ಐತೆ. ಎಷ್ಟು ಹತ್ರವರೆಗೂ ತುಂಬೈತೆ ಅಂದ್ರೆ ಹರಿತಾ ಇಲ್ಲ. ಹರಿದಿದ್ರೆ ಇನ್ನೂ ಸಖತ್ತಾಗಿರೋದು. ನೀರ್ ಏನಾದ್ರು ಅದ್ರ ಮೇಲಿಂದ ಬಂದಿದ್ದಿದ್ರೆ ಇಲ್ಲೆಲ್ಲ ಫುಲ್ ನೀರು ಬರೋದು. ಅಲ್ಲೊಂದು ಬೆಟ್ಟ ಐತೆ, ಅಲ್ಲೆಲ್ಲ ಬಿಡಲ್ಲ ಬೆಟ್ಟಕ್ಕೆ ಹೋಗೋಕ್ಕೆ. ಟೆಂಪಲ್ ಎಲ್ಲ ನೋಡಿದ್ದಾಯ್ತು. ಇವಾಗ ಬೆಟ್ಟದ ಮೇಲೆ ಹೋಗೋಣ. ಬೆಟ್ಟದ ಮೇಲೆ ತುಂಬ ಚೆನ್ನಾಗೈತೆ. ಇಲ್ಲಿಂದ ಬೈಕು ಹೋಗ್ತವೆ. ಅಂದರೆ ಇವಾಗ ಗೇಟ್ ಕ್ಲೋಸ್ ಮಾಡೋರಲ್ಲಿ ಬೈಕೆಲ್ಲ ಹೋಗೋದು. ಇವಾಗ ನಾವೇನಿಲ್ಲ ಅಂದ್ರೂ ನಡ್ಕೊಂಡು ಹೋಗ್ಬೇಕಷ್ಟೇ. ಇಲ್ಲಿಂದ ಮೆಟ್ಲುಗಳೆಲ್ಲ ಚೆನ್ನಾಗವೆ, ಆರಾಮಾಗಿ ನಡ್ಕೊಂಡು ಇಲ್ಲಿಂದ ಹೋಗ್ಬೋದು. ಇದು ಬೆಟ್ಟದ ಮೇಲೆ ಇವಾಗ ದೊಡ್ಡ ಗೊಮ್ಮಟೇಶ್ವರ ಇರೋದು. ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಇಲ್ಲೇ ಮೆಟ್ಲಿದಾವೆ, ಮೆಟ್ಲು ಹಾಕ್ಕೊಂಡು ಹೋಗೋದು ಬೇಗ ಬೇಗ. ಇಲ್ಲಿಂದ ಬಂದ್ರೆ ಮೆಟ್ಲು ಹಾಕೊಂಡು ಇದೇ ತರ ಮತ್ತೆ ಸಿಮೆಂಟ್ ರೋಡಿಗೆ ಬರ್ತೀವಿ. ಗಾಡಿಗಳು ಕಾರುಗಳು ಬರೋಕೆ ಈ ಸಿಮೆಂಟ್ ರೋಡ್ ಹಾಕೋರೆ, ಇದೇ ರೋಡ್ಗೆ ಬರ್ತೀವಿ. ಆ ಕೆರೆ ಪೂರ್ತಿ ಅದು ಕೆಳಗಡೆ ಇರೋ ಟೆಂಪಲ್ಲು, ಅಲ್ಲೆರಡು ಟೆಂಪಲ್ಲು, ಹಿಂದೆಗಡೆ ಬೆಟ್ಟದ ಹಿಂದೆಗಡೆ ಒಂದು ಲೊಕೇಶನ್ ಕಾಣಿಸುತ್ತೆ. ಬೆಟ್ಟದ ಮೇಲೆ ಹೋದ್ರೆ ಪೂರ್ತಿ. ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ದೇವಸ್ಥಾನನ ಏನಂತ ಕರೀತಾರೆ ಅಂದ್ರೆ ಭಗವಾನ್ ಬಾಹುಬಲಿ ಅಂತ ಕರೀತಾರೆ. ಯಾಕಂದ್ರೆ ಇದು ಸರಿಸುಮಾರು ಒಂದು 30 ಅಡಿ ಮೇಲೆ ಐತೆ, ಬಾಹುಬಲಿ ಅಂತ ಕರೀತಾರೆ. ಚೆನ್ನಾಗೈತೆ ಇದು. ಬಾಹುಬಲಿನ ಕೆತ್ತನೆ ಮಾಡಿರೋದು ಫುಲ್ ಬ್ಲಾಕ್ ಕಲರು ಕಲ್ಲಿಂದ, ಇಷ್ಟು ದೊಡ್ಡದಾಗೈತೆ. ಅಂದ್ರೆ ಇವತ್ತು ಟೆಂಪಲ್ ಓಪನ್ ಇಲ್ಲ, ಓಪನ್ ಇಲ್ಲದೆ ಇರೋ ಟೈಮಲ್ಲಿ ಬಂದ್ಬಿಟ್ಟಿದೀವಿ. ಇದು ಗುರುವಾರ ಮತ್ತೆ ಭಾನುವಾರ ಓಪನ್ ಇರುತ್ತೆ. ಅವತ್ತೇ ಜನ ಜಾಸ್ತಿ ಬರೋದು. ಬೇರೆ ದಿನ ಎಲ್ಲ ಜನ ಜಾಸ್ತಿ ಬರಲ್ಲ, ಯಾಕಂದ್ರೆ ಇಲ್ಲಿ ಹಿಂದೂಗಳು ಜಾಸ್ತಿ ಬರಲ್ಲ. ನೀವೇನಾದ್ರೂ ಗೊಮ್ಮಟೇಶ್ವರನ ನೋಡ್ಬೇಕು ಅನ್ಕೊಂಡಿದ್ರೆ ತುಂಬಾ ದೂರ ಹೋಗಕ್ಕಾಗಲ್ಲ. ಇಲ್ಲೇ ಹತ್ರದಾಗೆ ಎಲ್ಲಾದ್ರೂ ಗೊಮ್ಮಟೇಶ್ವರ ನೋಡ್ಬೇಕು, ಇಲ್ಲ ಟೆಂಪಲ್ನ ನೋಡ್ಬೇಕು ಅನ್ಕೊಂಡಿದ್ರೆ ಇಲ್ಲಿ ಬರ್ಬೋದು. ಹಂಗೆ ಹಿಂದೆನೆ ವ್ಯೂ ಪಾಯಿಂಟ್ ಸಿಗುತ್ತೆ ನಿಮ್ಗೆ. ಬೆಟ್ಟ ಐತೆ, ಬೆಟ್ಟದ ಹತ್ರ ಬಂದು ನೋಡ್ಕೊಂಡು ಓಡಾಡ್ಕೊಂಡು ಹೋಗ್ಬೋದು. ನೋಡ್ಬೋದು ಇಲ್ಲೆಲ್ಲ ಕೆಳಗಡೆ ಎಲ್ಲ ಸುತ್ತ ವೈಟ್ ಕಲ್ಲು ಟೈಲ್ಸ್ ಹಾಕವ್ರೆ, ಫುಲ್ಲು ವೈಟಾಗಿ ಹಾಕವ್ರೆ. ಇದೇ ದೇವಸ್ಥಾನ, ಭಗವಾನ್ ಬಾಹುಬಲಿ ದೇವಸ್ಥಾನ. ನೋಡ್ಬೋದು, ನಿಮ್ಗೆ ಕಾಣಿಸ್ತಾ ಐತೋ ಇಲ್ವೋ. 30 ಅಡಿ ಅಷ್ಟು ಹೈಟ್ ಇರೋಂಥ ಬಾಹುಬಲಿ ನಿಲ್ಸವ್ರೆ. ಫುಲ್ಲು ಬ್ಲಾಕ್ ಕಲರ್ ಐತೆ, ಅಷ್ಟೊಂದು ಕಾಣಿಸಲ್ಲ, ಯಾಕಂದ್ರೆ ಇವತ್ತು ಗೇಟ್ ಕ್ಲೋಸ್ ಮಾಡವ್ರೆ. ಒಳಗಡೆ ಕಾಣಿಸ್ತೈತೆ ನೋಡ್ರಿ. ಒಳಗಡೆ ನೋಡೋಕ್ಕೆ ಸುತ್ತ ವೈಟ್ ಕಲ್ಲಲ್ಲಿ ಬುದ್ಧನ ವಿಗ್ರಹಗಳಿದಾವೆ, ಎಲ್ಲ ಕಲ್ಲಲ್ಲಿ ಕೆತ್ತನೆ ಮಾಡಿ ಇಕ್ಕಿರೋ ಅಂಥದ್ದು.
ದೇವಸ್ಥಾನ ನೋಡ್ಕೊಂಡು ಹಂಗೆ ಬಂದರೆ ಇದು ಬೆಟ್ಟದ ಮೇಲೆ ಬರ್ಬೋದು. ಸಿಮೆಂಟ್ ಎಲ್ಲ ಹಾಕಿ ಚೆನ್ನಾಗಿ ಮಾಡೋರೆ ಬೆಟ್ಟದ ಮೇಲೆ. ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಮೇಲೆಗಡೆ ಬಂದರೆ. ಮೇಲೆಗಡೆ ಬಂದರೆ ನಿಮಗೆ ಮೇಯ್ನು ಬುದ್ಧನ ಪಾದಗಳು ಕಾಣಿಸುತ್ತೆ ನಿಮ್ಗೆ. ಇಲ್ಲಿ ಎಲ್ಲು ನೋಡಿದ್ರು ಅಲ್ಲಿ ಕೆತ್ತನೆ ಮಾಡಿ ಬುದ್ಧನ ಪಾದನ. ಇಲ್ಲೆಲ್ಲ ನಿಮ್ಗೆ ಎಷ್ಟು ಕಲ್ಲು ಕಾಣಿಸುತ್ತೆ, ಒಂದು 30 ಕಲ್ಲುಗಳು ಕಾಣಿಸುತ್ತೆ ನಿಮಗೆ. ಅಷ್ಟು ಕಲ್ಲಲ್ಲಿ ಬುದ್ಧನ ಪಾದನ ಪ್ರತಿಷ್ಠಾಪನೆ ಮಾಡವ್ರೆ. ನೋಡ್ಬೋದು ಇಲ್ಲಿ ಇಡೀ ಬಂಡೆ ಪೂರ್ತಿ, ಅಂದರೆ ಈ ಬೆಟ್ಟದ ಪೂರ್ತಿ ಬುದ್ಧನ ಪ್ರತ್ಯಕ್ಷ ಇರಬೇಕು ಅಂತೇಳಿ ಈ ಥರ ಮಾಡವ್ರೆ. ಇದೇ ಬುದ್ಧನ ಪಾದಗಳು. ಇದೇ ಥರ ಮಂಟಪ ಕಟ್ಟಿದ್ದಾರೆ. ಪ್ರತಿಯೊಂದು ಕಡೆನೂ ನಿಮಗೊಂದು 25ರಿಂದ 30 ಪಾದಗಳ ಮಂಟಪ ನೋಡ್ಬೋದು ನೀವು. ನೋಡ್ರಿ, ಅಲ್ಲೆಲ್ಲ ಕೆಳಗಡೆ ಬಂಡೆ ಸುತ್ತ ಎಲ್ಲೆಲ್ಲಿ ವಿಗ್ರಹನ ಇಡಕ್ಕಾಗುತ್ತೋ ಅಲ್ಲೆಲ್ಲ ಕಡೆನೂ ಇದೇ ಥರ ಮಂಟಪನ ಕಟ್ಟಿ ಇಟ್ಟಿದ್ದಾರೆ. ಹತ್ತು ಕಡೆ ಎಲ್ಲ ಇಟ್ಟಿದ್ದಾರೆ. ಇನ್ನು ಮೇಲೆ ನೋಡ್ಬೋದು, ಮೇಲೆಗಡೆ ನೋಡ್ಬೋದು, ಎಲ್ಲ ಕಡೆನೂ ಅಲ್ಲೂ ಇಟ್ಟಿದ್ದಾರೆ. ಬಂದರೆ ನಿಮಗೆ ಕಾಣಿಸೋದೇ ಈ ಬುದ್ಧನ ಮಂಟಪಗಳು. ಮೇಲೆಗಡೆ ಇನ್ನೇನಿಲ್ಲ ಜಾಸ್ತಿ ನಿಮಗೆ. ಇಲ್ಲ ಅಂದರೆ ನೀವು ವ್ಯೂ ಪಾಯಿಂಟ್ನ ನೋಡ್ಬೋದು. ಬಂದರೆ ಸುತ್ತ ಬೆಟ್ಟ ಕಾಣಿಸುತ್ತೆ ನೋಡ್ರಿ, ಸುತ್ತ ಬೆಟ್ಟ, ಕೆಳಗಡೆ ನೇಚರು. ಒಂದೊಂದು ಒಂದೊಂದು ಮಂಟಪಗೂ ನೀವು ನೋಡಿಕೊಂಡು ಹಂಗೆ ನಮಸ್ಕಾರ ಮಾಡಿಕೊಂಡು ಹೋಗ್ಬೋದು. ಇನ್ನು ಇದೆಲ್ಲ ಡ್ಯಾಮ್ ಕಾಣಿಸುತ್ತೆ ನೋಡ್ರಿ. ಇಲ್ಲಿಂದ ಕೆರೆ, ಪೂರ್ತಿ ಕೆರೆ ಕಾಣಿಸುತ್ತೆ. ರೋಡ್ ಐತಿ ಇಲ್ಲಿ ಸೆಂಟ್ರಲ್ಲಿ, ಒಂದು ಹಳ್ಳಿಗೆ ಹೋಗಕ್ಕೆ ರೋಡು. ಹತ್ ಕಡೆ ಎಲ್ಲ ಬೆಟ್ಟ, ಚೆನ್ನಾಗೈತೆ ಬೆಟ್ಟ. ತುಂಬ ದೊಡ್ಡ ದೊಡ್ಡ ಬುದ್ಧ ಇರೋ ಕಡೆ ಹೋಗೋದಕ್ಕಿಂತ ಇಲ್ಲಿ ಬಂದ್ರೂ ನಿಮಗೆ ಇರುತ್ತೆ, ಅಷ್ಟೇ ಚೆನ್ನಾಗಿ ನೋಡ್ಬೋದು. ಚೆನ್ನಾಗಿ ಮಾಡ್ಸವ್ರೆ. ಇಲ್ಲೊಂದೈತೆ, ಮತ್ತೆ ಟಾಪಲ್ಲಿ ಇಲ್ಲೊಂದೈತೆ. ಇಲ್ಲಿ ಬಂದರೆ ನಿಮಗೆ ಕೆರೆನೂ ನೋಡ್ದಂಗೆ ಆಗುತ್ತೆ, ಹಂಗೆ ಮಂಟಪನೂ ನೋಡ್ದಂಗೆ ಆಗುತ್ತೆ. ಹೌದು, ನಾಯಿ ಮಲ್ಗೈತೆ. ದೇವ್ರು ಯಾವ ರೂಪದಾಗ ಬರ್ತಾನೆ ಹೇಳೋಕ್ಕಾಗಲ್ಲ, ಹೆಂಗ್ ಬೇಕಾದರೂ ಇರ್ಬೋದು. ಸುತ್ತ ಕೆರೆ ಕಾಣಿಸುತ್ತೆ. ಇದೇ ಫೈನಲ್ ಮಂಟಪ. ಇಲ್ಲಿ ಅದರ ಡೀಟೇಲ್ಸ್ ಹಾಕಿದ್ದಾರೆ. ನೋಡಿದ್ರೆ ನಿಮಗೆ ಸುತ್ತ ಕಾಣಿಸೋದು ನೋಡ್ರಿ, ಎಷ್ಟು ಚೆನ್ನಾಗೈತೆ. ಇನ್ನೆಲ್ಲ ಕಡೆನೂ ಜಾಲರ ಹಾಕವ್ರೆ. ಅಂದರೆ ಇಲ್ಲಿ ಏನು ಅಪಾಯ ಆಗಬಾರ್ದು ಅನ್ನೋದಕ್ಕೆ ಕಾರಣಕ್ಕೋಸ್ಕರ, ಸೇಫ್ಟಿಗೋಸ್ಕರ ಇದೆಲ್ಲ ಹಾಕಿರೋದು. ಯಾಕಂದರೆ ಜನ ಓಡಾಡೋವಾಗ ಅಕಸ್ಮಾತ್ ಮಿಸ್ ಆದರೆ ಬಿದ್ಗಿದ್ದು ಹೋಗ್ತಾರೆ ಅಂತ ಹೇಳಿ ಇದನ್ನೆಲ್ಲ ಜಾಲರ ಹಾಕವ್ರೆ. ಕಾಣಿಸೋದು ಇನ್ನೆಲ್ಲ ಬೆಟ್ಟನೇ ಪೂರ್ತಿ ಬೆಟ್ಟ. ಹತ್ ಕಡೆ ಏನು ಮಾಡಿಲ್ಲ. ಇನ್ನು ಈ ಬೆಟ್ಟದ ಇಷ್ಟು ದೇವಸ್ಥಾನದ ಹಿಂಭಾಗದಲ್ಲಿ ಮಾತ್ರ ಇಷ್ಟು ದೇವ್ರುಗಳ್ನ ಮಾಡಿದ್ದಾರೆ. ಇನ್ನು ಅದೆಲ್ಲ ಬೆಟ್ಟ ಎಲ್ಲ ಹಂಗೆ ಐತೆ ನೋಡಿ ಫ್ರೆಂಡ್ಸ್. ಬರಂಗಿದ್ರೆ ನೀವು ಒನ್ ಡೇ ಏನಾದರೂ ಟ್ರಿಪ್ಪು, ಒನ್ ಡೇ ನೀವೆಲ್ಲಾದರೂ ಟೆಂಪಲ್ಗೋ ಇಲ್ಲ ಒಳ್ಳೆ ಜಾಗಕ್ಕೆ ಹೋಗ್ಬೇಕು ಅಂದರೆ ಬರ್ಬೋದು. ನೀವು ಟೆಂಪಲ್ ನೋಡ್ದಂಗೂ ಆಗುತ್ತೆ, ಒಳ್ಳೆ ವ್ಯೂನ ಎಂಜಾಯ್ ಮಾಡ್ದಂಗೆ ಆಗುತ್ತೆ. ಹಾಗೇನೆ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಆರಾಮಾಗಿ ಒಂದಿನ ನೋಡ್ಕೊಂಡು ಹೋಗ್ಬೋದು. ಒಂದಿನ ಬರೋದಕ್ಕೋಸ್ಕರ ಇದೊಂದು ಒಳ್ಳೆ ಬೆಸ್ಟ್ ಪ್ಲೇಸ್ ಅಂತ ಸಜೆಸ್ಟ್ ಮಾಡ್ತೀನಿ ನಾನು. ನಿಮ್ಗೆ ಯಾವ ಥರ ಇತ್ತು ಅಂತ ಹೇಳಿ. ಕೊನೆವರೆಗೂ ವಿಡಿಯೋ ನೋಡಿರೋರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.